ನಮಸ್ಕಾರ ವೀಕ್ಷಕರೇ, ನಮ್ಮ ವಿಡಿಯೋವನ್ನು ಓಪನ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಇವತ್ತಿನ ಒಂದು ವಿಡಿಯೋದಲ್ಲಿ ಗಂಡ ಹೆಂಡತಿ ಜಗಳವಾಗಿದ್ದರೆ ಅಥವಾ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮನ್ನು ಬಿಟ್ಟು ದೂರವಾಗಿದ್ದರೆ ಅವರನ್ನು ಮತ್ತೆ ಮರಳಿ ನಿಮ್ಮ ಪ್ರೀತಿಯಲ್ಲಿ ಬೀಳಿಸಿಕೊಳ್ಳುವಂತಹ ಒಂದು ಪವರ್ಫುಲ್ ಆಗಿರುವ ವಶೀಕರಣ ವಿದ್ಯೆಯನ್ನು ಹೇಳಿಕೊಡುತ್ತೇವೆ. ಈ ಒಂದು ತಂತ್ರವನ್ನು ಮಾಡುವುದಕ್ಕೆ ಅವರು ಬಳಸಿದಂತಹ ಒಂದು ಕರ್ಚೀಫನ್ನು ತೆಗೆದುಕೊಂಡ್ರೆ ಸಾಕು. ಈ ಒಂದು ಕರ್ಚೀಫನ್ನು ತೆಗೆದುಕೊಂಡು ಯಾವ ರೀತಿಯಾಗಿ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ವಶ ಮಾಡಿಕೊಳ್ಳುವುದು ಎಂದು ತಿಳಿಸಿಕೊಡುತ್ತೇವೆ. ಅದಕ್ಕೂ ಮುನ್ನ ನಿಮ್ಮ ಜೀವನದಲ್ಲಿ ಇರುವಂತಹ ಎಲ್ಲ ರೀತಿಯ ಕಠಿಣ ಗುಪ್ತ ಘೋರ ಸಮಸ್ಯೆಗಳಿಗೂ ಕೂಡ ಸ್ಕ್ರೀನ್ ಮೇಲೆ ಕಾಣುತ್ತಿರುವಂತಹ ಗುರೂಜಿ ನಂಬರ್ಗೆ ಕರೆ ಮಾಡಿರಿ. ಇವರು ವಿಶೇಷವಾಗಿ ಸ್ತ್ರೀ ಹಾಗೂ ಪುರುಷ ವಶೀಕರಣವನ್ನು ಮಾಡಿಕೊಡುತ್ತಾರೆ. ನೋಡಿ, ಮೊದಲಿಗೆ ಈ ರೀತಿಯಾಗಿ ಒಂದು ಕರ್ಚೀಫನ್ನು ತೆಗೆದುಕೊಳ್ಳಬೇಕು. ನಂತರ ನೋಡಿ, ಈ ರೀತಿಯಾಗಿ ಒಂದು ವಿಭೂತಿಯನ್ನು ತೆಗೆದುಕೊಂಡು ನಾವು ವಿಡಿಯೋದಲ್ಲಿ ತೋರಿಸುತ್ತಿರುವ ರೀತಿ ಮಾಡಿಕೊಳ್ಳಬೇಕು. ನಾನು ಒಂದು ಬಿಳಿಯ ಕರ್ಚೀಫನ್ನು ತೆಗೆದುಕೊಂಡಿದ್ದೇನೆ. ಅದಕ್ಕೆ ನಿಮಗೆ ಕಾಣಿಸ್ತಿಲ್ಲ ಅಂದರೆ ನೀವು ಅವರು ಬಳಸುವಂಥ ಯಾವುದಾದ್ರೂ ಕಲರ್ ಕರ್ಚೀಫ್ ಮೇಲೆ ಮಾಡಿಕೊಳ್ಳಬಹುದು, ಪರವಾಗಿಲ್ಲ. ಇವಾಗ ಈ ರೀತಿಯಾಗಿ ಮಾಡಿಕೊಳ್ಳಿ. ವೈಟ್ ಈ ರೀತಿಯಾಗಿ ವಿಭೂತಿಯನ್ನು ಸುತ್ತಲೂ ಉದುರಿಸ್ಕೊಂಡು ನೀವು ನಾವು ಹೇಳಿಕೊಳ್ಳುವಂತಹ ಮಂತ್ರವನ್ನು ಜಪಿಸಬೇಕು. ಮತ್ತು ಈ ಒಂದು ತಂತ್ರವನ್ನು ಮಾಡುವಾಗ ನಿಶ್ಶಬ್ದವಾಗಿರುವಂತಹ ಜಾಗದಲ್ಲಿ ಮಾಡಬೇಕು. ನೀವು ಇಷ್ಟಪಟ್ಟಂಥ ವ್ಯಕ್ತಿ ಸಂಪೂರ್ಣವಾಗಿ ನಮ್ಮ ವಶರಾಗಲಿ ಎಂಬ ಸಂಕಲ್ಪವನ್ನು ಮಾಡಿಕೊಂಡು ಈ ಒಂದು ತಂತ್ರವನ್ನು ಮಾಡಬೇಕು. ಅದೇ ರೀತಿಯಾಗಿ ನಿಮಗೆ ಇಷ್ಟ ಇರುವಂತಹ ವ್ಯಕ್ತಿ, ನಿಮ್ಮ ಪರಿಚಯ ಇರುವ ವ್ಯಕ್ತಿಯ ಮೇಲೆ ಯಾವಾಗಲೂ ಪ್ರಯೋಗ ಮಾಡಿದರೆ ವಶೀಕರಣ ಖಂಡಿತವಾಗಲೂ ಆಗುತ್ತೆ. ನಿಮಗೆ ಅವರು ಪರಿಚಯ ಇಲ್ಲ, ನಿಮಗೆ ಅವ್ರಿಗೆ ಗೊತ್ತಿಲ್ಲ, ಆದರೂ ನಾವು ಅವ್ರನ್ನ ವಶೀಕರಣ ಮಾಡ್ಕೋಬೇಕು ಅಂದರೆ ಸಾಧ್ಯ ಇಲ್ಲ. ಅವ್ರ ಜೊತೆ ನಿಮಗೆ ಒಡನಾಟ ಇರಬೇಕು, ಓಡಾಡಿರಬೇಕು, ಅವ್ರ ಬಗ್ಗೆ ನೀವು ತಿಳ್ಕೊಂಡಿರಬೇಕು. ಆವಾಗ ಮಾತ್ರ ಈ ಒಂದು ತಂತ್ರವನ್ನು ನೀವು ಸಂಪೂರ್ಣವಾಗಿ ಮಾಡಿಕೊಳ್ಳಲು ಸಾಧ್ಯವಾಗುತ್ತೆ. ಈ ರೀತಿಯಾಗಿ ನೀವು ಮಾಡಿಕೊಂಡ ನಂತರ ಇದರ ಮೇಲ್ಭಾಗದಲ್ಲಿ ಅವರ ಹೆಸರನ್ನು ಈ ರೀತಿಯಾಗಿ ಬರೆದುಕೊಳ್ಳಬೇಕು. ಉದಾಹರಣೆಗೆ ಉಮಾ, ಈ ರೀತಿಯಾಗಿ ಉಮಾ ಎಂದು ಬರೆದುಕೊಂಡ ನಂತರ ಕೆಳಭಾಗದಲ್ಲಿ ನಿಮ್ಮ ಹೆಸರನ್ನು ಬರೆದುಕೊಳ್ಳಿ, ಶೇಖರ್, ಈ ರೀತಿಯಾಗಿ ಬರೆದುಕೊಳ್ಳಬೇಕು. ನಂತರ ಇದಕ್ಕೆ ಕುಂಕುಮವನ್ನು ಹಾಕಬೇಕು ಮತ್ತು ಅರಿಶಿನವನ್ನು ಹಾಕಬೇಕು. ನಂತರ ನಿಮ್ಮ ಮನೆಯಲ್ಲಿ ಕವಡೆ ಇದ್ದರೆ ಕವಡೆ ಅಥವಾ ಹುಣಸೆ ಬೀಜ ಇವನ್ನು ಯಾವುದನ್ನಾದರೂ ತಗೊಂಡು ಈ ರೀತಿಯಾಗಿ ಇಟ್ಟುಕೊಂಡು ನೀವು ಹೇಳಿಕೊಳ್ಬೇಕು ಮನಸ್ಸಲ್ಲಿ, ನಾವು ಇಷ್ಟಪಟ್ಟಂಥ ವ್ಯಕ್ತಿ ಸಂಪೂರ್ಣ ನಮ್ಮ ವಶರಾಗಲಿ, ನಾವು ಹೇಳಿದ ರೀತಿ ಕೇಳಬೇಕು ಅಂತ ಮಾಡಿ ಇದನ್ನು ಮಡಚ್ಬಿಡಿ. ಇದನ್ನು ಮಡಚಿ 2 ದಿನಗಳ ಕಾಲ ನಿಮ್ಮ ಮನೆಯಲ್ಲೇ ಇಟ್ಕೊಂಡಿರಬೇಕು. ನಂತರ ಇದನ್ನು ತೆಗೆದು ವಾಶ್ ಮಾಡಬೇಡಿ. ಕವಡೆಗಳನ್ನು ಮಾತ್ರ ನಿಮ್ಮ ಹತ್ರ ಇಟ್ಕೊಂಡು ಈ ಕರ್ಚೀಫನ್ನು ತಗೊಂಡೋಗಿ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಅವ್ರಿಗೆ ಬಳಸೋಕೆ ಕೊಡಬೇಕು. ಯಾವುದೇ ಕಾರಣಕ್ಕೂ ವಾಶ್ ಮಾಡಬೇಡಿ. ಇದೇ ರೀತಿಯಾಗಿ ತೆಗೆದುಕೊಂಡು ಕೊಡಿ. ಅವರು ನಿಮ್ಮನ್ನ ಇಷ್ಟಪಡ್ತಾರೆ, ನೀವು ಹೇಳಿದ ರೀತಿ ಕೇಳ್ತಾರೆ. ಇದರಲ್ಲಿ ನಿಮಗೆ ಅವ್ರದ್ದು ವಶೀಕರಣ ಆಗಿರುತ್ತೆ. ಇದನ್ನು ಮಾಡಿ ನಿಮಗೆ ಯಾವುದೇ ರೀತಿಯ ಉಪಯೋಗ ಗೊತ್ತಾಗ್ತಾ ಇಲ್ಲ ಅಂತಂದರೆ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ವಿಶೇಷವಾಗಿ ಸ್ತ್ರೀ ಪುರುಷ ವಶೀಕರಣವನ್ನು ತಕ್ಷಣ ಮಾಡಿಕೊಡುತ್ತಾರೆ.